ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ SSLC ಬೋರ್ಡಿಂದ ಬಿಡುಗಡೆ ಮಾಡಿರುವಂತಹ 4 ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಜ್ಞಾನ ವಿಷಯದ ಸಂಪೂರ್ಣ ವಿಶ್ಲೇಷಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ರಸಾಯನ ವಿಜ್ಞಾನದ ಎಲ್ಲ ಪ್ರಶ್ನೆಗಳನ್ನು 4 ಪಾಠಗಳಲ್ಲಿ ಯಾವೆಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಅದನ್ನು ನೋಡ್ಕೊಂಡಿದ್ದೀವಿ ಮಕ್ಕಳ. ಸೊ ಈ ವಿಡಿಯೋದಲ್ಲಿ ನಾವು ಭೌತ ವಿಜ್ಞಾನದಲ್ಲಿ ಬರುವ 4 ಪಾಠಗಳಲ್ಲಿ ಯಾವುದನ್ನು ಹೆಚ್ಚು ಬಾರಿ ರಿಪೀಟ್ ಮಾಡಿ ಕೇಳಿದರೆ, ಸೊ ಯಾವುದಕ್ಕೆ ಹೆಚ್ಚು ಗಮನವನ್ನು ಕೊಡಬೇಕು ಅಂತ ನಾವು ಈ ವಿಡಿಯೋ ನೋಡ್ಕೊಳ್ಳೋಣ. ಸೊ 4 ಮಾಡೆಲ್ ಕ್ವಶನ್ ಪೇಪರ್ಸ್ನ ನೋಡೋದಕ್ಕಿಂತ ಸೊ ಒಂದೇ ಸರಿ ನಾವೇನು ಮಾಡ್ತಿದ್ದೀವಿ, ಈ 4 ಮಾಡೆಲ್ ಕ್ವಶನ್ ಪೇಪರನ್ನು ಇಲ್ಲಿ ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀವಿ. ಈ ಪಾಠಕ್ಕೆ ಯಾವ್ಯಾವ ಮಾಡೆಲ್ ಕ್ವಶನ್ ಪೇಪರಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಯನ್ನು ಕೇಳಿದರೆ, ಸೊ ಯಾವುದು ಇಂಪಾರ್ಟೆಂಟ್ ಅಂತ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ ಮಕ್ಕಳ. ಸೊ ಮೊದಲನೇದಾಗಿ ವಿದ್ಯುತ್ ಶಕ್ತಿ. ಸೊ ಇದರಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ ಅಂದರೆ, ಸೊ ಓಮ್ನ ನಿಯಮದ ಮೇಲೆ ನಿಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. V is equals to I into R. So ಓಮ್ನ ನಿಯಮ ಯಾವುದನ್ನು ತಿಳಿಸದಂತೆ ವಿದ್ಯುತ್ ಪ್ರವಾಹ ಮತ್ತೆ ವಿಭವಾಂತರದ ನಡುವೆ ಇರುವಂತಹ ಸಂಬಂಧವನ್ನು ಅದು ತಿಳಿಸ್ಕೊಡ್ತದೆ. ಹಾಗಾಗಿ ಅದನ್ನು ಸಹ ನೀವು ಗಮನವಿಟ್ಟು ನೋಡ್ಕೊಳ್ಳಿ ಮಕ್ಕಳ. ಸೊ MCQನಲ್ಲಾದ್ರೂ ಕೇಳ್ಬೋದು ಅಥವಾ ಅವರು ಡೈರೆಕ್ಟ್ ಆಗಿನೇ ಕ್ವಶನ್ ಸಹ ಕೇಳುವ ಸಾಧ್ಯತೆಗಳಿರ್ತವೆ ಮಕ್ಕಳ. ಅದೇ ರೀತಿ ನಿಮಗೆ ಈ ಪಾಠಕ್ಕೆ ಬಂದರೆ ನಿಮಗೆ ಅಲ್ಲಿ ಚಿಹ್ನೆಗಳಿದ್ದಾವೆ, ಒಂದಷ್ಟು ಚಿಹ್ನೆಗಳಿದ್ದಾವೆ. ಸೊ ರಿಯೋಸ್ಟಾಟ್ ಇರ್ಬೋದು, ಪ್ಲಕ್ಕಿ ಇರ್ಬೋದು, ಜೋಡಿಸಿದ ತಂತಿ, ಸಂಪರ್ಕಿಸುವ ತಂತಿ. ಸೊ ಅವೆಲ್ಲ ಚಿತ್ರಗಳನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಆ ಚಿಹ್ನೆಗಳನ್ನ ನೋಡ್ಕೊಳ್ಳಿ, ಯಾಕೆಂದರೆ ರಿಯೋಸ್ಟಾಟನ್ನೇ ಇದನ್ನೇ ನಮ್ಮ ರೆಸಿಸ್ಟೆನ್ಸನ್ನು 2 ಬಾರಿ ರಿಯೋಸ್ಟಾಟ್ ಚಿತ್ರವನ್ನು ಕೇಳಿದ್ದಾರೆ, ಚಿಹ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಎಲ್ಲ ಚಿಹ್ನೆಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸುವುದು ಉತ್ತಮ, ಈ ಕ್ರಮಕ್ಕೆ 2 ಕಾರಣಗಳನ್ನು ಕೊಡಿ. ಸೊ ಇದೇ ಪ್ರಶ್ನೆಯನ್ನ ಸ್ವಲ್ಪ ಹಿಂದೆ ಮುಂದೆ ಮಾಡಿ ಟ್ವಿಸ್ಟ್ ಮಾಡಿ 2-3 ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿದ್ದಾರೆ ಮಕ್ಕಳ. ಯಾಕೆಂದ್ರೆ ಸಮಾಂತರ ಮಂಡಲವು ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹನ ವಿಭಜಿಸ್ತದೆ, ಮತ್ತೆ ಒಂದು ಘಟಕ ವಿಫಲವಾದರೆ ಮಂಡಲವು ಮುರಿದು ಹೋಗೋದಿಲ್ಲ ಯಾವುದ್ರಲ್ಲಿ ಸಮಾಂತರವಾಗಿ ಜೋಡಿಸಿದಾಗ. ಹಾಗಾಗಿ ಸಮಾಂತರ ಮಂಡಲದಲ್ಲಿ ಒಟ್ಟು ರೋಧನೂ ಸಹ ಕಡಿಮೆ ಆಗ್ತದೆ. ಹಾಗಾಗಿ ಹೆಚ್ಚಾಗಿ ನಾವೇನ್ ಮಾಡ್ತೀವಿ, ಸಮಾಂತರವಾಗಿ ಗೃಹ ಬಳಕೆಯಲ್ಲಿ ಬಳಸುವಂಥದ್ದು. ನೆಕ್ಸ್ಟ್ ಇನ್ನೊಂದು ಲೆಕ್ಕವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಈ ಪಾಠದಲ್ಲಿ ಲೆಕ್ಕಗಳು ಬಹಳ ಇಂಪಾರ್ಟೆಂಟ್ ಮಕ್ಕಳ. ನಿಮಗೆ V is equals to I into R ಈ ಒಂದು ಇದ್ರ ಮೇಲೇನೆ, ಓಮ್ಸ್ನ ನಿಯಮದ ಮೇಲೇನೆ ಲೆಕ್ಕಗಳು ಬರ್ತವೆ. ಸೊ ಹಾಗಾಗಿ ಅದನ್ನು ಸಹ ನೀವು ನೋಡ್ಕೊಬಿಡಿ. ಮತ್ತೆ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಇದೆಯಲ್ಲ, ಅದ್ರ ಮೇಲೂ ಸಹ ಲೆಕ್ಕಗಳು ಬರುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹಾಗಾಗಿ ಲೆಕ್ಕಗಳನ್ನು ನೋಡ್ಕೊಳ್ಳಿ. ಸೊ ಅದಷ್ಟು ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಕೇಳಿತು. ನೆಕ್ಸ್ಟ್ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಇಲ್ಲೂ ಸಹ ಎಗೈನ್ ವಿದ್ಯುತ್ ಕೋಶದ ಚಿಹ್ನೆಯನ್ನ ಕೇಳಿದ್ದಾರೆ. So very important. Next ಓಮ್ನ ನಿಯಮವನ್ನ ನಿರೂಪಿಸಿ, ಮತ್ತೆ ವಿದ್ಯುತ್ ಮಂಡಲ ಆಮೀಟರ್ ಮತ್ತೆ ವೋಲ್ಟ್ ಮೀಟರ್ಗಳನ್ನ ಹೇಗೆ ಸಂಪರ್ಕಿಸುತ್ತಾರೆ, ಸೊ ಮತ್ತೆ ಉಪಕರಣಗಳನ್ನ ವಿದ್ಯುತ್ ಮಂಡಲದಲ್ಲಿ ಏಕೆ ಜೋಡಿಸುತ್ತಾರೆ ಅಂತ ಕೇಳಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳ, ಓಮ್ನ ನಿಯಮ ಆಲ್ರೆಡಿ ಹೇಳಿದೆ, ಮಾಡೆಲ್ ಕ್ವಶನ್ ಪೇಪರ್ 1ರಲ್ಲೂ ಸಹ 1 ಮಾರ್ಕ್ಸಿಗೆ ಕೇಳಿದ್ದಾರೆ. ಇಲ್ಲಿ ಡೈರೆಕ್ಟ್ ಆಗಿ ಡೆಫಿನೇಷನ್ ಅನ್ನೇ ಕೇಳಿದ್ದಾರೆ. ಹಾಗಾಗಿ ಪೂರ್ತಿ ಇದಿಷ್ಟನ್ನು ನೀವು ನೋಡ್ಕೋಬೇಕಾಗತ್ತೆ. ಅದೇ ರೀತಿ ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಮತ್ತು ಮಂಡಲದಲ್ಲಿ ಫ್ಯೂಸನ್ನು ಹೇಗೆ ಜೋಡಿಸಬೇಕು, ಮಂಡಲದಲ್ಲಿ ಫ್ಯೂಸ್ನ ಕಾರ್ಯವನ್ನು ಹೇಗೆ ಕಾರ್ಯನಿರ್ವಹಿಸ್ತದೆ. ಸೊ ಜೌಲ್ಸ್ನ ಉಷ್ಣೋತ್ಪಾದನಾ ನಿಯಮ H is equals to I square R T, ಇದು ನಿಯಮವನ್ನು ಪೂರ್ತಿಯಾಗಿ ಬರೆದು ಫ್ಯೂಸ್ನ ಕಾರ್ಯವನ್ನು ಬರಿಬೇಕಾಗುತ್ತೆ. ಏನು ಮಾಡುತ್ತೆ ಫ್ಯೂಸು, ಅರ್ಥ ಆಗ್ತಾ ಇದೆಯಾ? ಸೊ ಸಂಪೂರ್ಣವಾಗಿ ನೀವು ಇದನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಇದು ನಿಮಗೆ ಇದರಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ಅದು ಮುಂದುವರೆದು ನಿಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ, ಒಂದು ಲೆಕ್ಕವನ್ನು ಕೇಳಿದ್ದಾರೆ. ಯಾವುದ್ರ ಮೇಲೆ ಅಂತ ಹೇಳಿದ್ರೆ ರೆಸಿಸ್ಟಿವಿಟಿ ಮೇಲೆ ನಮಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಮಕ್ಕಳ. Rho is equals to R into A divided by L. So ಅದ್ರ ಮೇಲೆ ಲೆಕ್ಕವನ್ನು ಕೇಳಿದ್ದಾರೆ. ಸೊ ಆ ಲೆಕ್ಕವನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಮಗೆ ಸಮಾಂತರ ಮತ್ತು ಸರಣಿಯಲ್ಲಿ ಜೋಡಿಸಿರುವಂತಹ ರೋಧಗಳ ಒಟ್ಟು ರೋಧವನ್ನು ಕಂಡುಹಿಡಿಲಿಕ್ಕೆ ಅಲ್ಲೂ ಸಹ ನಾವು R is equals to RS is equals to R1 plus R2 plus R3, ಅದನ್ನು ನಾವು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಆ ಸೂತ್ರ ಬಳಸ್ತೀವಿ. ಸಮಾಂತರವಾಗಿ ಜೋಡಿಸಿದಾಗ 1 by RP is equals to 1 by R1 plus 1 by R2 plus 1 by R3. So ಅದ್ರ ಮೇಲೂ ಸಹ ಲೆಕ್ಕವನ್ನು ಕೇಳಿದ್ದಾರೆ ಮಕ್ಕಳ. ಸೊ ಇದಿಷ್ಟು ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಿರೋದು. ಸೊ ಮೂರಕ್ಕೆ ಬಂದಾಗ ಅಲ್ಲೂ ಸಹ ನಮಗೆ SI ಏಕಮಾನಗಳನ್ನು ಗೊತ್ತಿದ್ದಾವೆ. ಸೊ ವಿದ್ಯುತ್ ಪ್ರವಾಹದ SI ಏಕಮಾನ. ನೆಕ್ಸ್ಟು ಚಿಹ್ನೆಗಳನ್ನು ನಾನು ಆಲ್ರೆಡಿ ಹೇಳಿದೆ. ಸೊ ಚಿಹ್ನೆ ವಿದ್ಯುತ್ ಕೋಶ ಮತ್ತು ರಿಯೋಸ್ಟಾಟ್. ಸೊ ಇದು ರಿಯೋಸ್ಟಾಟ್ ಇದು ಚಿಹ್ನೆ ಇದೆಲ್ಲ ಮಕ್ಕಳ. ಸೊ ರಿಯೋಸ್ಟಾಟ್ನ ಚಿಹ್ನೆಯನ್ನು ಸಹ 2-3 ಬಾರಿ ಕೇಳಿದ್ದಾರೆ ಮಕ್ಕಳ ರಿಯೋಸ್ಟಾಟ್ನ ಚಿಹ್ನೆಯನ್ನು. ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಗೃಹ ಮಂಡಲದಲ್ಲಿ ರೋಧಕಗಳನ್ನು ಸರಳಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತಲೂ ಸಮಾಂತರವಾಗಿ ಜೋಡಿಸುವುದು ಉತ್ತಮ, ಹೇಗೆ ವಿವರಿಸಿ. ಸೊ ಇದು 2 ಬಾರಿ ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿದ್ರು ಮತ್ತೆ ಮೂರನೇ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ ಮಕ್ಕಳ. ಸೊ ಇಂಪಾರ್ಟೆಂಟ್ ಕ್ವಶನ್ಸ್. ಮತ್ತೆ ಓಮ್ನ ನಿಯಮವನ್ನು ನಿರೂಪಿಸಿ, ಮತ್ತೆ ಅವು ರೋಧ ಅವಲಂಬಿಸಿರುವ ಅಂಶಗಳನ್ನು ಪಟ್ಟಿ ಮಾಡಿ. ಉದ್ದ ಕೊಯ್ದ ಮತ್ತೆ ವಾಹಕದ ಅಡ್ಡ ಕೊಯ್ದ, ವಾಹಕದ ಉದ್ದ, ವಾಹಕ ವಸ್ತುವಿನ ಪ್ರಾಕೃತಿಕ ಗುಣ ಮತ್ತೆ ತಾಪ. ಸೊ ಓಮ್ನ ನಿಯಮವನ್ನು V is equals to I into R ಆ ಸೂತ್ರವನ್ನು ಸಹ ನೀವು ನೋಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ರೋಧಶೀಲತೆ ಮೇಲೆ ಲೆಕ್ಕವನ್ನು ಕೇಳಿದ್ದಾರೆ ಮಕ್ಕಳ. ಸೊ ಇದಿಷ್ಟು ನಿಮಗೆ ಮೂರನೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದರೆ, ನಾಲ್ಕನೇ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಕೇಳಿರುವಂಥದ್ದು ಇಲ್ಲೂ ಸಹ ಸೇರ್ಪಡೆ ಇಲ್ಲದೆ ದಾಟಿದ ತಂತಿ ಮತ್ತು ರಿಯೋಸ್ಟಾಟ್ಗಳ ಚಿಹ್ನೆ. ಸೊ ಹಾಗಾಗಿ ಚಿಹ್ನೆಗಳ ಒಂದು ಮಾರ್ಕ್ಸಿಗೆ ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ, ಹಾಗಾಗಿ ಅಷ್ಟು ಚಿಹ್ನೆಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಲೆಕ್ಕ. ಸೊ ಲೆಕ್ಕ ಯಾವುದ್ರ ಮೇಲಾದರೂ ಕೇಳ್ಬೋದು ನಿಮಗೆ ಮಕ್ಕಳ. ಸರಣಿ ಇದ್ರ ಮೇಲಾದರೂ ಕೇಳ್ಬೋದು, ಸರಣಿ ಜೋಡಣೆ ಅಥವಾ ಸಮಾಂತರ ಜೋಡಣೆ ಅಥವಾ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಅಥವಾ ಓಮ್ನ ನಿಯಮ. ಸೊ ಈ ನಾಲ್ಕು ಕಾನ್ಸೆಪ್ಟ್ ಮೇಲೆ ಲೆಕ್ಕಗಳನ್ನು ನೀಟಾಗಿ ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಂಡಿರಿ ಮಕ್ಕಳ. ನೆಕ್ಸ್ಟ್ ಮತ್ತೆ ಇನ್ನೊಂದು ಅದೇ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ ಹೇಳಿದ್ನಲ್ಲ, ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳನ್ನು ಸರಣಿಯಲ್ಲಿ ಸಂಪರ್ಕಗೊಳಿಸೋದಕ್ಕಿಂತಲೂ ಅವುಗಳನ್ನು ಸಮಾಂತರವಾಗಿ ಸಂಪರ್ಕಗೊಳಿಸುವುದು ಉತ್ತಮ. ಸೊ ಇದು ನಾಲ್ಕು ಪ್ರಶ್ನೆ ಪತ್ರಿಕೆಯಲ್ಲಿ ಇರೋದ್ರಿಂದ ನಿಮ್ಮ ಫೈನಲ್ ಎಕ್ಸಾಮ್ಗೂ ಬರುವ ಸಾಧ್ಯತೆಗಳು ಇದ್ದೇ ಇರ್ತದೆ. ಯಾಕೆಂದರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾಲ್ಕು ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿದೆ, ಹಾಗಾಗಿ ಇದನ್ನು ನೀವು ನೋಡ್ಕೊಬೇಕು. ನೆಕ್ಸ್ಟ್ ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ, ಈ ನಿಯಮದ ಆಧಾರದ ಮೇಲೆ ವಿದ್ಯುತ್ ಬಲ್ಬ್ ಹೇಗೆ ಕಾರ್ಯನಿರ್ವಹಿಸ್ತದೆ. ಸೊ ನಿಯಮವನ್ನು ನೋಡ್ಕೊಳ್ಳಿ. ಸೊ ಇಲ್ಲಿ ವಿದ್ಯುತ್ ಬಲ್ಬ್ ಕೇಳಿದರೆ ಲಾಸ್ಟ್ ಇನ್ನು ಮೂರನೇ ಪತ್ರಿಕೆಯಲ್ಲಿ ನಮಗೆ ಫ್ಯೂಸ್ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಅಂತ ಕೇಳಿದ್ದಾರೆ. ಹಾಗಾಗಿ ಇದಿಷ್ಟು ಸಹ ವೆರಿ ಇಂಪಾರ್ಟೆಂಟ್ ಈ ಒಂದು ಪಾಠದಲ್ಲಿ. ಸೊ ಈ ಪಾಠವನ್ನು ನೀಟಾಗಿ ನೋಡ್ಕೊಳ್ಳಿ. ಇದಿಷ್ಟು ಕಾನ್ಸೆಪ್ಟ್: ಜೌಲ್ನ ಉಷ್ಣೋತ್ಪಾದನಾ ನಿಯಮ, ಓಮ್ನ ನಿಯಮ, ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಗೃಹಮಂಡಲದಲ್ಲಿ ಜೋಡಿಸುತ್ತಾರೆ ಏಕೆ, ವಿದ್ಯುತ್ ಫ್ಯೂಸ್ನ ಕಾರ್ಯ. ಸೊ ಈ ಕಾನ್ಸೆಪ್ಟ್ಗಳ ಮತ್ತು ಚಿಹ್ನೆಗಳನ್ನು ನೋಡ್ಕೊಂಡಿರಿ. ಸೊ ಇದಿಷ್ಟು ನಿಮಗೆ ಈ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟ್ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಸೊ ಈ ಪಾಠದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಕಾಂತೀಯ ಬಲರೇಖೆಗಳು ಯಾವುದಾದರ ಎರಡು ಗುಣಗಳನ್ನು ತಿಳಿಸಿದ್ದಾರೆ. ಸೊ ಇದನ್ನ ಮತ್ತೆ ಕೇಳಿದ್ದಾರೆ ಮಕ್ಕಳು ಇನ್ನೊಂದು ಕ್ವಶನ್ ಪೇಪರಲ್ಲಿ, ಹಾಗಾಗಿ ಇದನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟು ಕೆಳಗೆ ಕೊಟ್ಟಿರುವ ಮಂಡಲದ ಚಿತ್ರವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಕಾಂತಕ್ಷೇತ್ರದ ದಿಕ್ಕನ್ನು ನಿರ್ಧರಿಸಲು ಸಹಾಯ ಮಾಡಿದ ನಿಯಮವನ್ನ ನಿರೂಪಿಸಿ. ಸೊ ಡೈರೆಕ್ಟ್ ಆಗಿ ಅವರು ಬಲಗೈನ ಹೆಬ್ಬೆರಳು ನಿಯಮ ಅಂತ ಕೇಳಿಲ್ಲ, ಈ ರೀತಿ ಪ್ರಶ್ನೆಯನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದ್ದಾರೆ ಅಷ್ಟೇನೆ. ನೆಕ್ಸ್ಟ್ ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಬಲವನ್ನು ಅನುಭವಿಸುತ್ತದೆ ಎಂದು ತೋರಿಸುವ ಪ್ರಯೋಗವನ್ನು ವಿವರಿಸಿ. ಸೊ 3 ಅಂಕಕ್ಕೆ ಈ ಒಂದು ಪ್ರಯೋಗವನ್ನು ಕೇಳಿದ್ರು ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಫ್ಲೆಮಿಂಗನ ಎಡಗೈ ನಿಯಮದ ಮಧ್ಯ ಬೆರಳು ಏನನ್ನು ಸೂಚಿಸುತ್ತದೆ? ಅಂದರೆ ಫ್ಲೆಮಿಂಗನ ಎಡಗೈ ನಿಯಮದ ಮೇಲೆ ಪ್ರಶ್ನೆ ಇದೆ. ನೆಕ್ಸ್ಟ್ ಸೊಲೆನಾಯ್ಡ್ ಎಂದರೇನು, ಅದನ್ನು ಯಾವ ರೀತಿ ನಾವು ಕಾಂತವಾಗಿ, ವಿದ್ಯುತ್ ಕಾಂತವಾಗಿ ಪರಿವರ್ತಿಸ್ಬೋದು. ಸೊ ಈ ಕಾನ್ಸೆಪ್ಟನ್ನು ಕೇಳಿದ್ದಾರೆ. ನೆಕ್ಸ್ಟ್ ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ಒಂದು ದಂಡಕಾಂತದ ಸುತ್ತಲೂ ನೀವು ಹೇಗೆ ಕಾಂತೀಯ ಬಲರೇಖೆಗಳನ್ನು ಗುರುತಿಸುವಿರಿ? ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ? ಸೊ ಇಲ್ಲಿ ನಮಗೆ ಒಂದು ಗುಣವನ್ನು ಕಾಂತೀಯ ರೇಖೆಗಳು ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಸೊ ಇದು ಕಾಂತೀಯ ಬಲರೇಖೆಗಳ ಲಕ್ಷಣಗಳು. ಸೊ ಅದ್ರ ಮೇಲೆ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಮತ್ತೆ ಯಾವ ರೀತಿ ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ನಾವು ಕಾಂತೀಯ ಬಲರೇಖೆಗಳನ್ನು ಗುರುತಿಸ್ಬೋದು, ಸೊ ಅದ್ರ ಬಗ್ಗೆ ಕೇಳಿದರೆ. ಸೊ ಈ ಪ್ರಶ್ನೆಗಳನ್ನು ನೀವು ಎಕ್ಸಾಮ್ಗೆ ಚೆನ್ನಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಮತ್ತು ಹ್ರಸ್ವ ಮಂಡಲ ಹೇಗೆ ಉಂಟಾಗ್ತದೆ, ಗೃಹ ವಿದ್ಯುತ್ ಮಂಡಲದಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವೇನು? ಸೊ ಇದು ಇಂಪಾರ್ಟೆಂಟ್ ಮಕ್ಕಳ, ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಹ್ರಸ್ವ ಮಂಡಲ ಎಂದರೆ ಅದು ಶಾರ್ಟ್ ಸರ್ಕ್ಯೂಟ್ಸ್ ಅಂತ ಹೇಳಿ ಕರಿತೀವಿ, ಓವರ್ಲೋಡ್. ಸೊ ಅದನ್ನು ಯಾವ ರೀತಿ ಅಂದರೆ ಸಜೀವ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದಾಗ ಹ್ರಸ್ವ ಮಂಡಲ ಉಂಟಾಗ್ತದೆ, ಅಥವಾ ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾನಿಗೊಳಗಾದಾಗಲೂ ಹ್ರಸ್ವ ಮಂಡಲ ಉಂಟಾಗ್ತದೆ. ಮತ್ತು ವಿದ್ಯುತ್ ಉಪಕರಣಗಳಲ್ಲಿ ದೋಷ ಉಂಟಾದಾಗ ಮತ್ತು ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಟಿಗೆ ಜೋಡಿಸಿದಾಗ ಹ್ರಸ್ವಮಂಡಲ ಉಂಟಾಗ್ತದೆ. ಮತ್ತು ಭೂ ಸಂಪರ್ಕ ತಂತಿಯ ಕಾರ್ಯವನ್ನು ಕೇಳಿದ್ದಾರೆ ಮಕ್ಕಳ. ಸೊ ಇದಿಷ್ಟನ್ನು ನೋಡ್ಕೊಳ್ಳಿ. ಸೊ ಇದಿಷ್ಟು ಮಾಡೆಲ್ ಕ್ವಶನ್ ಪೇಪರ್ 2ನಲ್ಲಿ ಕೇಳಿದರೆ, ಮಾಡೆಲ್ ಕ್ವಶನ್ ಪೇಪರ್ 3ನಲ್ಲಿ ಕೇಳಿರೋದು ವಿದ್ಯುತ್ ಕಂಬದಿಂದ ಗೃಹ ಬಳಕೆಯ ವಿದ್ಯುತ್ ಉಪಕರಣಗಳಿಗೆ ನೇರವಾಗಿ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳನ್ನು ಸಂಪರ್ಕಿಸಿದಾಗ ಆಗುವ ತೊಂದರೆಯನ್ನು. ಸೊ ಇದನ್ನು ಹ್ರಸ್ವಮಂಡಲ ಮತ್ತು ಓವರ್ಲೋಡ್ ಇದರ ಕಾರ್ಯದ ಮೇಲೇ ಸ್ವಲ್ಪ ಕ್ವಶನನ್ನೇ ಟ್ವಿಸ್ಟ್ ಮಾಡಿ ಆನ್ಸರ್ ಬರೋ ಥರ ಮಾಡಿದ್ದಾರೆ. ನೆಕ್ಸ್ಟ್ ವೃತ್ತಾಕಾರದ ವಾಹಕ ಸುರುಳಿಯ ತಂತಿಗಳ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಅದರಲ್ಲಿನ ಕಾಂತೀಯ ಬಲರೇಖೆಗಳು ಹೇಗೆ ಗೋಚರಿಸ್ತವೆ?
ಸೊ ಇದಿದೆ. ಸೊ ಒಟ್ಟು ಕಾಂತೀಯ ಬಲರೇಖೆಗಳ ಮೇಲೆ ನಿಮಗೆ ಒಂದು ಪ್ರಶ್ನೆಯನ್ನು ಕಂಪಲ್ಸರಿ ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಭೂ ಸಂಪರ್ಕ ತಂತಿಯ ಕಾರ್ಯವೇನು? ಸೊ ಇದು ಇಂಪಾರ್ಟೆಂಟ್, ಏಕೆಂದರೆ 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ರಿಪೀಟ್ ಆಗಿದೆ ಮಕ್ಕಳ. ಹಾಗಾಗಿ ಭೂ ಸಂಪರ್ಕ ತಂತಿಯ ಕಾರ್ಯಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ಪರೀಕ್ಷಿಸುವ ಚಟುವಟಿಕೆಯನ್ನು ವಿವರಿಸಿ. ಸೊ ಒಂದಂತೂ ಇದು ಮಕ್ಕಳ, ಈ ನಿಮಗೆ ಪ್ರಯೋಗವನ್ನು ಕ್ವಶನ್ ಪೇಪರ್ಸಲ್ಲಿ ಕೇಳ್ತಾ ಇದ್ದಾರೆ, ಹಾಗಾಗಿ ಪ್ರಯೋಗಗಳನ್ನು ನೋಡ್ಕೊಳ್ಳಿ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಡಲ್ ಕ್ವಶನ್ ಪೇಪರ್ 4 ವಿದ್ಯುತ್ ಕಾಂತವನ್ನು ಯಾವ ರೀತಿ ತಯಾರಿಸ್ತಾರೆ? ಸೊ ಫಸ್ಟ್ ಕ್ವಶನ್ ಪೇಪರಲ್ಲಿ ಸಹ ಈ ಪ್ರಶ್ನೆಯನ್ನು ಕೇಳಿದ್ರು. ಒಂದು ಸೊಲೆನಾಯ್ಡನ್ನು ತೆಗೆದುಕೊಂಡು ಅದರ ತುದಿಯನ್ನು ವಿದ್ಯುತ್ ಮೂಲಕ ಸೇರಿಸಿ ವಿದ್ಯುತ್ ಪ್ರವಾಹನ ಹರಿಸ್ಬೇಕು. ಹಾಗೇನಾಗ್ತದೆ ಅಂದರೆ ಅದರ ಸುತ್ತಲೂ ಮತ್ತು ಅದರ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಉಂಟಾಗ್ತವೆ. ಸೊ ಹೆಚ್ಚು ಕಾಂತಕ್ಷೇತ್ರ ಹೊಂದಿರುವಂತಹ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು ಇರಿಸಬೇಕು. ಆಗ ಕಾಂತಕ್ಷೇತ್ರಕ್ಕೆ ಪ್ರಭಾವಕ್ಕೆ ಒಳಗಾದ ಮೆದು ಕಬ್ಬಿಣ ವಿದ್ಯುತ್ ಕಾಂತವಾಗಿ ಬದಲಾಗ್ತದೆ. ನೆಕ್ಸ್ಟ್ ವಾಹಕ ತಂತಿಯ ಸುರುಳಿಯೊಂದರಿಂದ ಉಂಟಾಗುವ ಕಾಂತಕ್ಷೇತ್ರದ ಪ್ರಬಲತೆಯನ್ನು ಯಾವ ರೀತಿ ಹೆಚ್ಚಿಸ್ಬೋದು? ಸೊ ಸುರುಳಿಗಳ ಸಂಖ್ಯೆ ಹೆಚ್ಚಿಸಬೇಕು, ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಸಬೇಕು. ಆವಾಗ ಏನಾಗ್ತದೆ, ಅಲ್ಲಿ ಕಾಂತಕ್ಷೇತ್ರ ಹೆಚ್ಚಾಗ್ತದೆ. ನೆಕ್ಸ್ಟು ಕಾಂತಕ್ಷೇತ್ರ ಎಂದರೇನು, ಕಾಂತೀಯ ಬಲರೇಖೆಗಳ ಯಾವುದಾದ್ರು 4 ಲಕ್ಷಣ. ಸೊ ಈ ಕ್ವಶನ್ಸ್ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಅದೇ ರೀತಿ ಹ್ರಸ್ವಮಂಡಲ ಎಂದರೇನು, ಹ್ರಸ್ವಮಂಡಲದಿಂದ ಅನುಭವಿಸುವ ತೊಂದರೆಗಳನ್ನು ತಡೆಗಟ್ಟಲು ಅನುಸರಿಸಬೇಕಾದ ಯಾವುದಾದ್ರು 2 ಕ್ರಮಗಳನ್ನು. ಸೊ ಈ ಎರಡೂ ಪ್ರಶ್ನೆಗಳು ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಆಗಿದೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸಲ್ಲಿ. ಹಾಗಾಗಿ ಇದಿಷ್ಟು ಕಾನ್ಸೆಪ್ಟನ್ನು ಹ್ರಸ್ವಮಂಡಲ ಮತ್ತು ಅದು ಯಾವ ರೀತಿ ಕಾರ್ಯನಿರ್ವಹಿಸ್ತದೆ, ಸೊ ಅದನ್ನು ತಡೆಗಟ್ಟಬೇಕಂದ್ರೆ ಏನು ಮಾಡಬೇಕು, ಆ ಕಾನ್ಸೆಪ್ಟನ್ನು ನೋಡ್ಕೊಳ್ಳಿ. ಅದೇ ರೀತಿ ಕಾಂತಕ್ಷೇತ್ರ ಎಂದರೇನು, ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು, ಅವುಗಳನ್ನು ಸಹ ನೀವು ನೋಡ್ಕೊಬೇಕಾಗುತ್ತೆ ಮಕ್ಕಳ. So very important. Next ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ. ಸೊ ಈ ಪಾಠಕ್ಕೆ ಬಂದರೆ ನಮಗೆ ಸಣ್ಣ ಸಣ್ಣ ಡೆಫಿನೇಷನ್ಸ್ ಇದೆ. ಧ್ರುವ ಎಂದರೇನು, ವಕ್ರತಾ ತ್ರಿಜ್ಯ, ಅಪರ್ಚರ್, ಸೊ ಆ ಕಾನ್ಸೆಪ್ಟ್ಗಳನ್ನು ನೋಡ್ಕೊಳ್ಳಿ. ಮತ್ತು ಇದರಲ್ಲಿ ವೆರಿ ಇಂಪಾರ್ಟೆಂಟ್ ರೇಖಾಚಿತ್ರ, ಏಕೆಂದರೆ ರೇಖಾಚಿತ್ರವನ್ನು 3 ಅಂಕಕ್ಕೆ ಕೇಳ್ತಾರೆ. ಅದು ಮಸೂರದ ಮೇಲಾದರೂ ಇರ್ಬೋದು ಅಥವಾ ದರ್ಪಣಗಳ ಮೇಲಾದರೂ ಇರ್ಬೋದು. ಸೊ ನೋಡಿ, ಇದು ಇಲ್ಲೂ ಸಹ ಪೀನ ಮಸೂರದ ಮೇಲೆ ಕೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬೆಳಕಿನ ವಕ್ರೀಭವನದ ನಿಯಮ ಮತ್ತು ಬೆಳಕಿನ ಪ್ರತಿಫಲನದ ನಿಯಮಗಳಿದ್ದಾವೆ, ಎರಡೆರಡು ನಿಯಮಗಳು ಆಗ್ತಾ ಇದೆಯಾ. ಸೊ ಹಾಗಾಗಿ ಆ ಎರಡೂ ನಿಯಮಗಳನ್ನು ನೋಡ್ಕೋಬೇಕು, ಬೆಳಕಿನ ವಕ್ರೀಭವನ ನಿಯಮ ಮತ್ತು ಬೆಳಕಿನ ಪ್ರತಿಫಲನದ ನಿಯಮ. ಸೊ ಎರಡರಲ್ಲಿ ಯಾವುದನ್ನಾದರೂ ಕೇಳ್ಬೋದು. ನೆಕ್ಸ್ಟ್ ಆ ಒಂದು ವಕ್ರೀಭವನದ ಮೇಲೂ ಸಹ ಪ್ರಶ್ನೆ ಕೇಳ್ಬೋದು ಮಕ್ಕಳ. ಈಗ ಎಕ್ಸಾಂಪಲ್ ಇಲ್ಲೊಂದು ಕೇಳಿದೆ ನೋಡಿ, ಸೀಮೆ ಎಣ್ಣೆಯಲ್ಲಿ ಚಲಿಸುತ್ತಿರುವ ಬೆಳಕಿನ ಕಿರಣವು ಓರೆಯಾಗಿ ನೀರನ್ನು ಪ್ರವೇಶಿಸ್ತದೆ. ಆ ಬೆಳಕಿನ ಕಿರಣವು ಲಂಬದ ಕಡೆಗೆ ಬಾಗ್ತದೆ ಅಥವಾ ಲಂಬದಿಂದ ದೂರ ಹೋಗ್ತದೆ. ಸೊ ನಿಮಗಲ್ಲಿ ನೀರು ಮತ್ತು ಸೀಮೆಎಣ್ಣೆಯ ವಕ್ರೀಭವನ ಸೂಚ್ಯಾಂಕಗಳನ್ನು ಅವ್ರು ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದನ್ನು ನೋಡಿಕೊಂಡು ನೀವು ಬರೀಬೇಕು, ಯಾಕಂದರೆ ನೀರಿನ ವಕ್ರೀಭವನ ಸೂಚ್ಯಂಕ ಕಡಿಮೆ ಇರೋದ್ರಿಂದ ಸೀಮೆಎಣ್ಣೆಗಿಂತ, ಹಾಗಾಗಿ ಏನಾಗ್ತದೆ, ಬೆಳಕು ನೀರಿನಲ್ಲಿ ವೇಗವಾಗಿ ಚಲಿಸ್ತದೆ. ಅಂದರೆ ಬೆಳಕಿನ ಕಿರಣ ಏನಾಗ್ತದೆ, ಲಂಬದಿಂದ ದೂರಕ್ಕೆ ಹೋಗ್ತದೆ. ಯಾಕೆಂದರೆ ಅದರ ಸೂಚ್ಯಾಂಕ ಕಡಿಮೆ ಇದೆ. ಸೂಚ್ಯಾಂಕ ಜಾಸ್ತಿ ಇದ್ದಿದ್ರೆ ಲಂಬದ ಕಡೆಗೇನೆ ಬರ್ತಾ ಇತ್ತು. ಹಾಗಾಗಿ ಇಲ್ಲಿ ಸೂಚ್ಯಾಂಕ ಕಡಿಮೆ ಇರೋದ್ರಿಂದ, ಬೆಳಕಿನ ವಕ್ರೀಭವನದ ಸೂಚ್ಯಾಂಕ ಕಡಿಮೆ ಇರೋದ್ರಿಂದ ಅದು ಮಾಧ್ಯಮದಲ್ಲಿ ಬೇಗ ಚಲಿಸ್ಕೊಂಡು ಲಂಬದಿಂದ ದೂರಕ್ಕೇನೆ ಸರಿತದೆ. ಸೊ ನೋಡಿ, ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಪ್ರತಿಫಲನದ ನಿಯಮ ಕೇಳಿದ್ದಾರೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ದರ್ಪಣದ ವರ್ಧನೆ 1 + 1 ಅಂತ ಹೇಳಿದರೆ ಅದರ ಅರ್ಥವೇನು? ಸೊ ಅದರ ಅರ್ಥ ಏನಪ್ಪ ಅಂದರೆ ಪ್ರತಿಬಿಂಬದ ಗಾತ್ರ ವಸ್ತುವಿನಷ್ಟೇ ಇರ್ತದೆ ಮತ್ತು ಇದು ಸಮತಲ ದರ್ಪಣವಾಗಿರ್ತದೆ. ಸೊ ಹಾಗಾಗಿ ಈ ರೀತಿ ಕಾನ್ಸೆಪ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಮಾಡೆಲ್ ಕ್ವಶನ್ ಪೇಪರ್ 2ರಲ್ಲಿ ಇಲ್ಲೂ ಸಹ ನಮಗೆ ನಿಮ್ನ ಮಸೂರದ ದರ್ಪಣಗಳ ಗುಣಗಳ ಬಗ್ಗೆ ಕೇಳಿದ್ದಾರೆ. ಮತ್ತು ಇಲ್ಲಿ ನಮಗೆ ವಕ್ರತಾ ತ್ರಿಜ್ಯ ಮತ್ತು ಸಂಗಮ ದೂರದ ನಡುವಿನ ಸಂಬಂಧದ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. R is equals to 2f. ಅದ್ರ ಮೇಲೆ ಬೆಳಕಿನ ವಕ್ರೀಭವನ ಎಂದರೇನು, ವಕ್ರೀಭವನ ಸೂಚ್ಯಂಕ 2.4 ಇದೆ ಅಂತ ಹೇಳಿದ್ರೆ ಅದರ ಅರ್ಥ ಏನು? ಸೊ ಬೆಳಕಿನ ವಕ್ರೀಭವನ ಅಂದರೆ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣದ ದಿಕ್ಕು ಬದಲಾಗುವ ವಿದ್ಯಮಾನಕ್ಕೆ ನಾವು ವಕ್ರೀಭವನ ಅಂತೀವಿ. ಸೊ 2.42 ಅಂತ ಹೇಳಿದ್ರೆ ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ವಜ್ರದಲ್ಲಿನ ಬೆಳಕಿನ ವೇಗಗಳ ಅನುಪಾತ ಅಂತ ಹೇಳಿ ನಾವು ತಗೊಳ್ತೀವಿ. ನೆಕ್ಸ್ಟ್ ನಿಮ್ನ ದರ್ಪಣದ ಉಪಯೋಗಗಳು ವೆರಿ ಇಂಪಾರ್ಟೆಂಟ್. ಸೊ ಅದಷ್ಟು ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಪತ್ರಿಕೆಗೆ ಬಂದರೆ ಕಣ್ಣಿನ ಮಸೂರದ ಸಂಗಮ ದೂರದ ಬದಲಾವಣೆಯನ್ನು ಇದು ನಿಮಗೆ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಆ ಪಾಠಕ್ಕೆ ಬರುವಂಥದ್ದು. ಸೊ ಇಲ್ಲೂ ಸಹ ನಮಗೆ ಚಿತ್ರವನ್ನು ಕೇಳಿದ್ದಾರೆ, ರೇಖಾಚಿತ್ರ ಪೀನ ಮಸೂರದ ಮೇಲೆ ಕೇಳಿದ್ದಾರೆ. ಸೊ ಹಾಗಾಗಿ ಅದಷ್ಟನ್ನು ನೋಡ್ಕೊಳ್ಳಿ. ಮತ್ತು ಇಲ್ಲಿ ನಮಗೆ ಇಂಪಾರ್ಟೆಂಟ್ ಲೆಕ್ಕ ಇದೆ ಮಕ್ಕಳ, ಹೌದಲ್ಲ? ಸೊ ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ತೆಗೆದು ಇದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು ಮಕ್ಕಳ. ಲೆಕ್ಕಗಳು ವೆರಿ ಇಂಪಾರ್ಟೆಂಟ್. ದರ್ಪಣದ ಸೂತ್ರ ಮತ್ತು ಮಸೂರದ ಸೂತ್ರ ಎರಡನ್ನೂ ನೋಡ್ಕೊಳ್ಳಿ. ಎರಡರ ಮೇಲೆ ಯಾವುದ್ರ ಮೇಲಾದರೂ ಲೆಕ್ಕವನ್ನು ಕೇಳ್ಬೋದು. ಆ್ಯಂಡ್ ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆಗೆ ಬಂದರೆ ನಮಗೆ ಇಲ್ಲೂ ಸಹ ದರ್ಪಣದಲ್ಲಿ ಉಂಟಾದ ಪ್ರತಿಬಿಂಬದ ವರ್ಧನೆ ಇಷ್ಟಿದೆ ಅಂತ ಹೇಳಿದರೆ ಸೊ ಅದರ ಸ್ವಭಾವ ಹೇಗಿರುತ್ತೆ ಅದ್ರ ಮೇಲೆ ಕೇಳಿದ್ದಾರೆ. ಹಾಗಾಗಿ ರೇಖಾಚಿತ್ರವನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೋಬೇಕಾಗತ್ತೆ ನೀವು. ನೆಕ್ಸ್ಟು ಮಾಧ್ಯಮದ ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ 1ಕ್ಕಿಂತ ಕಡಿಮೆ ಇರಲು ಸಾಧ್ಯವಿಲ್ಲ. ಸೊ ಅದನ್ನು ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ. ಬೆಳಕಿನ ಪ್ರತಿಫಲನದ ನಿಯಮ 2 ಬಾರಿ ರಿಪೀಟ್ ಆಗಿದೆ. ನೆಕ್ಸ್ಟು ಮಸೂರದ ಸಾಮರ್ಥ್ಯ ಅದು ಸಹ ಕೇಳಿದ್ದಾರೆ. ನೆಕ್ಸ್ಟು ರೇಖಾಚಿತ್ರ ಆಲ್ರೆಡಿ ಹೇಳಿದೆ, ವೆರಿ ಇಂಪಾರ್ಟೆಂಟ್ ಈ ಪಾಠದಲ್ಲಿ ನಿಮಗೆ, ಏಕೆಂದರೆ 3 ಅಂಕಕ್ಕೇ ಕೇಳುವಂಥದ್ದು. ಹಾಗಾಗಿ ರೇಖಾಚಿತ್ರಗಳನ್ನು ನೋಡ್ಕೊಳ್ಳಿ. ಬೆಳಕಿನ ಪ್ರತಿಫಲನ, ವಕ್ರೀಭವನದ ನಿಯಮ, ನೆಕ್ಸ್ಟ್ ವಕ್ರೀಭವನ ಎಂದರೇನು, ಸೊ ಮತ್ತು ಈ ಒಂದು ರೇಖಾಚಿತ್ರದಲ್ಲಿ ಪ್ರತಿಬಿಂಬದ ಸ್ಥಾನ, ಗಾತ್ರ, ಸ್ವಭಾವ ಇವುಗಳನ್ನು ನೋಡ್ಕೊಳ್ಳಿ. ಅದ್ರ ಮೇಲೆ ಪ್ರಶ್ನೆಗಳು ಸಹ ಬರ್ತದೆ. ನೆಕ್ಸ್ಟ್ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಸೊ ಈ ಪಾಠದಲ್ಲಿ ನಮಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ದೂರದೃಷ್ಟಿ, ಸಮೀಪ ದೃಷ್ಟಿ, ತದನಂತರ ನಕ್ಷತ್ರಗಳು ಮಿನುಗುತ್ತವೆ, ಕಾಮನ ಬಿಲ್ಲು ಉಂಟಾಗುವುದು, ಸೂರ್ಯಾಸ್ತ ಮತ್ತೆ ಸೂರ್ಯೋದಯದಲ್ಲಿ ಕೆಂಪಾಗಿ ಸೂರ್ಯ ಕಾಣ್ತಾನೆ, ಆಕಾಶ ನೀಲಿ ಹೇಗೆ ಕಾಣ್ತದೆ, ಅವೆಲ್ಲ ಪ್ರಶ್ನೆಗಳು ಈ ಪಾಠದಲ್ಲಿ ಬರ್ತವೆ ಮಕ್ಕಳ. ಸೊ ಇವೆಲ್ಲ ಕಾನ್ಸೆಪ್ಟನ್ನು ನೀವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ದೂರದೃಷ್ಟಿ ಎಂದರೇನು, ಅದರ ದೋಷವನ್ನು ಉಂಟಾಗಲು ಏನು ಕಾರಣ, ಅದನ್ನು ಸಹ ಕೇಳಿದ್ದಾರೆ. ಸೊ ಆ ಪ್ರಶ್ನೆಗಳನ್ನು ನೀವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬೆಳಕಿನ ವರ್ಣ ವಿಭಜನೆ, ಡಿಸ್ಪರ್ಷನ್ ಆಫ್ ಲೈಟ್ ಅಂತ ಹೇಳಿ ಕರಿತೀವಿ. ಸೊ ಈ ಪ್ರಶ್ನೆ ವರ್ಣ ವಿಭಜನೆ ಎಂದರೇನು ಅಂದರೆ ಬಿಳಿಯ ಬೆಳಕು 7 ಬಣ್ಣಗಳಾಗಿ ವಿಭಜನೆ ಅನ್ನೋದೇ ವರ್ಣ ವಿಭಜನೆ. ಮತ್ತೆ ಕಾಮನ ಬಿಲ್ಲು ಯಾವ ರೀತಿ ಕಾಮನ ಬಿಲ್ಲು ಉಂಟಾಗ್ತದೆ, ಸೊ ಅದನ್ನು ನೀವು ನೋಡ್ಕೋಬೇಕು. ನೆಕ್ಸ್ಟ್ ಟಿಂಡಾಲ್ ಪರಿಣಾಮ ಎಂದರೇನು, ಶುಭ್ರ ಆಕಾಶದ ಬಣ್ಣ ನೀಲಿಯಾಗಿ ಕಾಣಿಸ್ತದೆ, ವಿವರಿಸಿ. ಸೊ ಈ ಪಾಠದಲ್ಲಿ ಮಕ್ಕಳ ನಿಮಗೆ ಈ ರೀತಿ ಈ ಪ್ರಶ್ನೆಗಳನ್ನೇ ನಿಮಗೆ ಹೆಚ್ಚಾಗಿ ಬರುವಂಥದ್ದು. ಆಕಾಶ ನೀಲಿ ಹೇಗೆ ಕಾಣಿಸ್ತದೆ, ಮತ್ತೆ ಕಾಮನ ಬಿಲ್ಲು ಉಂಟಾಗುವುದು, ನಕ್ಷತ್ರಗಳು ಹೇಗೆ ಮಿನುಗ್ತವೆ, ಗ್ರಹಗಳು ಮಿನುಗೋದಿಲ್ಲ. ಸೊ ಈ ರೀತಿ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕದ ಮಸೂರದ ಹಾಲಿನಂತೆ ಬೆಳ್ಳಗೆ ಮತ್ತೆ ಮೋಡ ಕವಿದಂತೆ ಕಾಣಿಸುತ್ತೆ. ಸೊ ಇದನ್ನು ನಾವು ಕ್ಯಾಟ್ರಾಕ್ಟ್ ಅಂತ ಹೇಳಿ ಕರಿತೀವಿ, ಕಣ್ಣಿನ ಪೊರೆ ಅಂತ ಹೇಳಿ ಕರಿತೀವಿ. ಸೊ ಅದನ್ನು ನೋಡ್ಕೊಳ್ಳಿ. ಮತ್ತೆ ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನು ನೋಡಲು ನಮ್ಮ ಕಣ್ಣು ಹೇಗೆ ಹೊಂದಾಣಿಕೆ ಮಾಡ್ಕೊಳ್ತದೆ, ಸೊ ಆ ಕಾನ್ಸೆಪ್ಟನ್ನು ತುಂಬ ಬಾರಿ ಕೇಳ್ತಿದ್ದಾರೆ. ನೆಕ್ಸ್ಟ್ ನಕ್ಷತ್ರಗಳು ಮಿನುಗದಂತೆ ಕಾಣುತ್ತವೆ, ಮಿನುಗ್ತಾ ಇದ್ದಾವೆ ಅನ್ನೋ ಥರ ಕಾಣಿಸ್ತದೆ, ವಿವರಿಸಿ. ಸೊ ಇದು ವೆರಿ ಇಂಪಾರ್ಟೆಂಟ್ ಮಕ್ಕಳು, ತುಂಬ ಬಾರಿ ಕೇಳಿದಾರ ಪ್ರಶ್ನೆನ. ನೆಕ್ಸ್ಟ್ ಬಿಳಿಯ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ತೋರಿಸುವ ಚಿತ್ರ. ಸೊ ಈ ಚಿತ್ರವನ್ನ ನೋಡ್ಕೊಳ್ಳಿ. ಈ ಪಾಠದಿಂದ ಇದೊಂದೇ ಚಿತ್ರ ಮಕ್ಕಳ, ಬಹಳ ಈಸಿ ನಿಮ್ಗೆ ಈ ಚಿತ್ರವನ್ನ ಬಿಡಿಸ್ಬೋದು. ಎರಡು ಟ್ರಯಾಂಗಲ್, ಒಂದು ಟ್ರಯಾಂಗಲ್ ಅನ್ನ ಬಿಡಿಸಿ ನೀವು ಮಾಡಿದ್ರೆ ಈಸಿಯಾಗಿ ಅಂಕ ಗಳಿಸ್ಬೋದು. ನೆಕ್ಸ್ಟ್ ಮಾದರಿ ಪ್ರಶ್ನೆ ಪತ್ರಿಕೆ 3ರಲ್ಲಿ ಸೊ ನಮಗಿಲ್ಲಿ ಈ ಚಿತ್ರವನ್ನ ಕೊಟ್ಬಿಟ್ಟು, ಸೊ ಇದು ಚಂದ್ರನ ಮೇಲ್ಮೈ ಮೇಲೆ ಈ ವಿದ್ಯಮಾನ ಗಮನಿಸ್ಬೋದಾ, ಉತ್ತರವನ್ನು ಸಮರ್ಥಿಸಿ ಅಂತ ಕೇಳಿದ್ದಾರೆ. ಸೊ ಇದನ್ನ ಸಾಧ್ಯನೇ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಇದು ವಾತಾವರಣದಲ್ಲಿ ಅಸ್ತಿತ್ವದಲ್ಲಿ ಇರೋದಿಲ್ಲ. ಸೊ ಅಲ್ಲಿ ವಕ್ರೀಭವನ ಹೊಂದೋದೇ ಇಲ್ಲ ಚಂದ್ರನ ಮೇಲ್ಮೈಯಲ್ಲಿ. ಸೊ ಹಾಗಾಗಿ ಇದು ಅಸ್ತಿತ್ವದಲ್ಲಿ ಇಷ್ಟು ಬರೆದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇದು ಒಂದು ದೃಷ್ಟಿದೋಷ ಮಕ್ಕಳ. ಸೊ ಇದನ್ನ ತೋರಿಸ್ಬಿಟ್ಟು ಇದು ಯಾವ ಥರದ ದೃಷ್ಟಿದೋಷ ಅಂತ ಕೇಳಿದರೆ ಇದನ್ನ ದೂರದೃಷ್ಟಿ ಅಂತೀವಿ. ಯಾಕೆಂತ ಹೇಳಿದ್ರೆ ಸಂಗಮ ದೂರ ತುಂಬಾ ಉದ್ದವಾಗಿರೋದ್ರಿಂದ ಏನಾಗ್ತದೆ, ಉದ್ದವಾಗಿದೆ ಅಥವಾ ಕಣ್ಣಿನ ಗುಡ್ಡೆ ತುಂಬಾ ಚಿಕ್ಕದಾಗಿದೆ, ಹಾಗಾಗಿ ದೂರದೃಷ್ಟಿ ಆಗುವಂಥದ್ದು. ಸೊ ಇದನ್ನ ಪರಿಹರಿಸ್ಕೊಳ್ಳಲು ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಪೀನ ಮಸೂರವನ್ನ ಬಳಸಿ ಈ ದೋಷವನ್ನ ಪರಿಹರಿಸ್ಕೊಳ್ಬೋದು. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು ನಕ್ಷತ್ರಗಳು ಮಿನುಗ್ತವೆ, ಗ್ರಹಗಳು ಮಿನುಗೋದಿಲ್ಲ ಏಕೆ? ಸೊ ಹಾಗಾಗಿ ಈ ನಕ್ಷತ್ರಗಳು ಸೊ ಈ ಪ್ರಶ್ನೆಗಳನ್ನ ಹೇಳಿದ್ದೀನಲ್ಲ, ಇದಿಷ್ಟು ಪ್ರಶ್ನೆಗಳನ್ನ ನೀವು ನೋಡ್ಕೊಳ್ಳಿ. ಏಕೆಂದರೆ 4 ಪ್ರಶ್ನೆ ಪತ್ರಿಕೆಯಲ್ಲಿ ಮಕ್ಕಳ ಅದೇ ಪ್ರಶ್ನೆಗಳನ್ನೇ ಹೆಚ್ಚಾಗಿ ಕೇಳೋದು. ಸಮೀಪ ದೃಷ್ಟಿ, ದೂರದೃಷ್ಟಿ, ಪ್ರೆಸ್ಮಯೋಬಿಯಾ ಅಂತ ಹೇಳಿದ್ರೇನು, ನೆಕ್ಸ್ಟು ವಾತಾವರಣದಲ್ಲಿ ಕಾಮನ ಬಿಲ್ಲು ಯಾವ ರೀತಿ ಉಂಟಾಗ್ತದೆ, ಸೊ ಆ ಪ್ರಶ್ನೆಗಳು, ತದನಂತರ ನಕ್ಷತ್ರಗಳ ಮಿನುಗುವಿಕೆ. ಸೊ ಈ ರೀತಿ ಪ್ರಶ್ನೆಗಳನ್ನೇ ನಿಮಗೆ ಈ ಪಾಠದಲ್ಲಿ ಕೇಳ್ತಿರೋದ್ರಿಂದ ಸೊ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ ಭೌತ ವಿಜ್ಞಾನದಲ್ಲಿ ಈ 4 ಪಾಠಗಳಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತವೆ ಮಕ್ಕಳ. ಹಾಗಾಗಿ ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪರೇಟರಿಗೂ ಸಹ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೀವು ನೋಡಿ ಬಹಳ ಯೂಸ್ ಆಗುತ್ತೆ ಮತ್ತು ನಿಮ್ಮ ಫೈನಲ್ ಎಕ್ಸಾಮ್ಗೂ ಸಹ ಇದು ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.